ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್. ಬೀದರ್ನಲ್ಲಿ ಇಂದು ರೌಡಿ ಶೀಟರ್ಗಳಿಗೆ ಖಡಕ್ ಎಚ್ಚರಿಕೆ ಕೊಟ್ಟ ಬೀದರ್ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟೆ. ಬೀದರ್ನ ಪೊಲೀಸ್ ಕವಾಯತು ಮೈದಾನದಲ್ಲಿ ಇಂದು ಜಿಲ್ಲೆಯ ಎಲ್ಲ ತಾಲೂಕಿನ ರೌಡಿ ಶೀಟರ್ಗಳನ್ನು ಕರೆಸಿ ಪರೇಡ್ ಅನ್ನು ನಡೆಸಿದರು. ಯಾಕಪ್ಪ ಅಂದರೆ, ಜಿಲ್ಲೆಯಲ್ಲಿ ಆಗುತ್ತಿರುವಂಥ ಕಳ್ಳತನ, ದರೋಡೆ ಹಾಗೂ ಕೊಲೆ, ಗಾಂಜಾ ಸಾಗಾಣಿಕೆಯನ್ನು ತಡೆಗಟ್ಟಲು ಜಿಲ್ಲೆಯಲ್ಲಿರುವಂತಹ ರೌಡಿ ಶೀಟರ್ಗಳನ್ನು ಕರೆತಂದು ಪರೇಡ್ ಅನ್ನು ನಡೆಸಿದ್ದೇವೆ ಎಂದು ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟೆಯವರು ತಿಳಿಸಿದರು. ಒಟ್ಟಾರೆ ಜಿಲ್ಲೆಯಲ್ಲಿ ಒಂಬೈನೂರ ಎಂಬತ್ತಾರು ರೌಡಿ ಶೀಟರ್ಗಳು ಇದ್ದು, ಅದರಲ್ಲಿ ಮುನ್ನೂರ ಎಂಬತ್ತೆಂಟು ರೌಡಿ ಶೀಟರ್ಗಳು ಮಾತ್ರ ಈ ಪರೇಡ್ನಲ್ಲಿ ಭಾಗಿಯಾಗಿದ್ದಾರೆ. ಈ ಭಾಗಿಯಾದ ರೌಡಿ ಶೀಟರ್ಗಳ ಕೇಸ್ಗಳ ಕುರಿತು ಹಾಗೂ ಅವರ ಚಲನ ವಲನವನ್ನು ವೀಕ್ಷಣೆ ಮಾಡ್ತಾ ಇದ್ದೇವೆ. ನೀವೇನಾದರೂ ಮತ್ತೆ ಇದರಲ್ಲಿ ಪ್ರವೃತ್ತರಾಗಿದ್ದರೆ ನಿಮ್ಮ ಮೇಲೆ ಕ್ರಮವನ್ನು ಜರುಗಿಸಲಾಗುವುದು. ನೀವೆಲ್ಲವನ್ನು ಬಿಟ್ಟು ರೌಡಿ ಶೀಟರ್ನ ತೆಗೆಸಿಕೊಳ್ಳುವಂಥ ಕೆಲಸ ಮಾಡಬೇಕು. ಸಾರ್ವಜನಿಕರೊಂದಿಗೆ ಸಜ್ಜನತೆಯಿಂದ ಬಾಳಬೇಕು. ಯಾವುದೇ ಕಾನೂನು ಬಾಹಿರ ಚಟುವಟಿಕೆಯಲ್ಲಿ ಭಾಗಿಯಾಗದೆ ಇರಬೇಕು ಎನ್ನುವ ಮಾತುಗಳು ಪೊಲೀಸ್ ವರಿಷ್ಠಾಧಿಕಾರಿಗಳು ತಿಳಿಸಿದರು. ಒಂದಿಷ್ಟು ಸಿಬ್ಬಂದಿಗಳ ಮೇಲೆ ಆಕ್ರೋಶಗೊಂಡ ಬೀದರ್ ಪೊಲೀಸ್ ವರಿಷ್ಠಾಧಿಕಾರಿಗಳು, ಯಾಕಪ್ಪ ಅಂದರೆ ಒಂಬೈನೂರ ಎಂಬತ್ತಾರು ರೌಡಿ ಶೀಟರ್ಗಳು ಇದ್ದಾರೆ, ಅದರಲ್ಲಿ ಮುನ್ನೂರ ಎಂಬತ್ತೆಂಟು ಜನರು ಮಾತ್ರ ಬಂದಿದ್ದಾರೆ. ಮಿಕ್ಕಿದ ಜನರು ಯಾಕೆ ಬರಲಿಲ್ಲ, ಅವರನ್ನು ಯಾಕೆ ತರಲಿಲ್ಲ? ಅವರನ್ನು ಸಹ ನೀವು ಕರೆತರಬೇಕು, ಅವರಿಗೂ ಸಹ ಈ ರೌಡಿ ಶೀಟ್ ಪರೇಡ್ನಲ್ಲಿ ನಿಲ್ಲಿಸಬೇಕು. ಮುಂದಿನ ಶುಕ್ರವಾರದ ಒಳಗಾಗಿ ಅವರನ್ನು ಕರೆತರದೇ ಇದ್ದಲ್ಲಿ ನಿಮ್ಮ ಮೇಲೆ ಸೂಕ್ತ ಕ್ರಮ ಜರುಗಿಸಲಾಗುವುದು ಎಂದು ಸಂಬಂಧಪಟ್ಟ ಪೊಲೀಸ್ ಠಾಣೆಯ ಸಿಬ್ಬಂದಿಗಳಿಗೆ ಎಚ್ಚರಿಕೆಯನ್ನು ನೀಡಿದರು. ಸಾಮಾಜಿಕ ಜಾಲತಾಣದಲ್ಲಿ ಮಾರಕಾಸ್ತ್ರವನ್ನು ಹಿಡಿದುಕೊಂಡು ಪೋಸ್ಟ್ ಮಾಡುವವರಿಗೆ ಹಿಡಿದು ತಂದು ಅವರ ಮೇಲೆ ಕ್ರಮವನ್ನು ಜರುಗಿಸಿರಿ. ರೌಡಿ ಶೀಟರ್ಗಳ ಮನೆಗೆ ಪರಿಶೀಲನೆ ಮಾಡಿ ಅವರ ಮನೆಯಲ್ಲಿ ಯಾವೆಲ್ಲ ಮಾರಕಾಸ್ತ್ರಗಳನ್ನು ಇಟ್ಟಿದ್ದಾರೆ ಅನ್ನೋದನ್ನು ಪರಿಶೀಲಿಸಿ ಅವರಿಗೆ ವಿಚಾರಣೆಗೆ ಹಾಜರುಪಡಿಸಿರಿ ಎನ್ನುವ ಮಾತುಗಳು ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟೆ ಅವರು ತಿಳಿಸಿದರು.
ತಾಯಿ ಸರಿ ಇಲ್ಲ. ಅದಾದಮೇಲೆ ಬಂದು ಕಾಣಿಸ್ಕೊಂಡಿದ್ದೀರಿ.
ಹಾಂ, ಯಾರ ಮೇಲೆ ಮರ್ಡರ್ ಕೇಸ್ ಇದೆ? ಮರ್ಡರ್ ಕೇಸ್ ರೌಡಿ ಶೀಟರ್ಗಳನ್ನು ಕರೆದಿಲ್ಲ. ಲಿಸ್ಟ್ ನೋಡ್ಕೊಂಡು ಹೇಳಿ, ಮರ್ಡರ್ ಕೇಸ್ ರೌಡಿ ಶೀಟರ್ಸ್ ಯಾರಿದ್ದಾರೆ? ಏನಿದು ಪೋಕ್ಸೋನಾ ಅಥವಾ ಏನು ರೇಪ್ ಇದು?
ಇಲ್ಲ, ರೇಪ್ ಸರ್.
ಈಗ ಹೆಂಗಿದ್ದಾನೆ ಅವನು? ಸತ್ಲ
ಒಬ್ಬರು.
ಅಬೆಟ್ಮೆಂಟ್ ಟು ಸೂಸೈಡ್. ಇವರು ಮೂವ್ಮೆಂಟ್ ಕಂಪ್ಲೀಟ್ಲಿ ರಿಸ್ಟ್ರಿಕ್ಟ್ ಮಾಡ್ರಿ. ಊರ್ ಬಿಟ್ಟು ಹೋಗ್ಬೇಕಂದ್ರೆ ಪಿ ಎಸ್ ಐ ಪರ್ಮಿಷನ್ ತಗೊಂಡು ಹೋಗ್ಬೇಕು. ಯಾವ ವರ್ಷ ಮರ್ಡರ್ ಮಾಡಿದ್ದು? ಮೊನ್ನೆ ಮಾಡಿದ್ದು. ಬೇಲ್ ಹೆಂಗ್ ಸಿಕ್ಕಿದೆ? ಎ ಒನ್ ಎ ಟು ಅವನು ಎ ಒನ್ಗೆ ಸಿಕ್ಕಿಲ್ಲ. ಏನ್ ಮಾಡಕ್ ಹೋಗಿದ್ದೀನಿ ನೀನು ಅಲ್ಲಿಗೆ? ಹಾ, ಯಾವ ಸಂಘಟನೆ? ಎದರಲ್ಲಿ ಹೊಡೆದಿದ್ರಿ ಅವನಿಗೆ? ತಲ್ವಾರ್. ಇನ್ ಮುಂದೆ ಬಸವ ಕಲ್ಯಾಣದಲ್ಲಿ ತಲ್ವಾರ್ ಆಗಲಿ ಚಾಕ್ ಆಗಲಿ ಯಾರು ಹಿಡಿದ್ರು ಬಿಡಕ್ಕೆ ಹೋಗಬೇಡಿ. ಪ್ರತಿ ವೆಹಿಕಲ್ ಚೆಕ್ ಆಗಬೇಕು. ಪೀಕ್ ಟೈಮ್ಸಲ್ಲಿ evening seven to night ten eleven o'clock ತನಕ ಪ್ರತಿ ವೆಹಿಕಲ್ನು ಚೆಕ್ ಮಾಡಬೇಕು. ಯಾರು ಕೂಡ ಮಚ್ಚು ಚಾಕು ಹಿಡಿದು ಓಡಾಡಂಗಿಲ್ಲ. ಓಡಾಡಿದ ತಕ್ಷಣ ಕೇಸ್ ಹಾಕ್ಬಿಡಿ. ವೆಟರ್ನರಿ ಹಾಸ್ಪಿಟಲ್ ಎದುರು ರೋಡಲ್ಲಿ ಮೊಬೈಲ್ ಕಸ್ಕೊಂಡು ಓಡಿ ಹೋಗುವ ಗ್ಯಾಂಗ್ ಎಲ್ಲಿದೆ?
ಮೊಹಮ್ಮದ್ ಜಮಾಲ್ ಯಾರು? ನೋಡೋಣ, ಮೊಹಮ್ಮದ್ ಜಮಾಲ್ ತ್ರೀ ನೈಂಟಿ ಫೈವ್ ಅದ.
ಫೋನ್ ಕಾಲ್ ಮಾಡಿ ಬರಕ್ಕೆ ಹೇಳಿ ನಿಮ್ಮ ಇನ್ಸ್ಪೆಕ್ಟರ್ಗೆ. ಡ್ರಗ್ಸ್ ಯಾರವನು?
ಸಾಜಿದ ಮುಂದೆ
ಮುಂದೆ ಬಾ. ಏನು ಡ್ರಗ್ಸ್ ಕೇಸು? ಗಾಂಜಾನ ಏನು? ಎಲ್ಲಿಂದ ತಂದಿದ್ದಿ ಗಾಂಜಾ? ಹಾ, ಎಲ್ಲಿಂದ ತಂದಿದ್ದಿ ಗಾಂಜಾ?
ಸರ್ ಮುಂದೆ
ಎಲ್ಲಿಂದ? ಯಾರು ಕೊಟ್ರು ನಿನಗೆ? ಬಾ ಈ ಕಡೆ. ಏನೋ ಹೆಸರು ಹೇಳ್ತಾ ಇದ್ದಾನೆ ನೋಡ್ರಿ.
ಅಲ್ಲ, ಅವ್ನ್ದ
ಜಮ್ಗೆ ಊರ.
ಅವನು ಊರಲ್ಲಿ ಯಾರ ಕಡೆಯಿಂದ ತಂದಿದ್ದೆ ಅಂತ ಕೇಳ್ತಾ ಇದ್ದೆ ನಾನು. ಅವನ ಹೆಸರು ಹೇಳು.
ಹೆಸರೇನೊಂದು?
ಅದು ಗೊತ್ತಿಲ್ಲದೆ ತಂದಿದ್ದಿ ನೀನು. ಅವನು ಬಾಯಿ ಬಿಡಿಸ್ಬೇಕು. ಅವ್ನು ಗೊತ್ತಿಲ್ಲದೆ ತಂದಿದ್ದಾನಂತ ಅವನು. ಹಾ, ಅಂದ್ರೆ ನೆನಪಿಲ್ಲ ನಿನಗೆ? ಹೆಸರು ನೆನಪಿಲ್ಲ?
ವ್ಯವಹಾರ ಇರ್ತಾನೆ, ನೆನಪಂಗಿರಲ್ಲ.
ಅವನು ನಿನಗೆ ಫ್ರೀಲಿ ಕೊಟ್ಟ? ಹಾ, ರೊಕ್ಕ ಕೊಟ್ಟಿದ್ಯಲ್ಲ, ಮತ್ತೆ ಹೆಸರು ವಿಳಾಸ ಏನು ಗೊತ್ತಿಲ್ಲದೆ ರೊಕ್ಕ ಕೊಟ್ಟಿದ್ದೆ ನೀನು? ಏನು ಇವನ ಕಡೆಯಿಂದ ಬಾಯಿ ಬಿಡಿಸಿ ಹೆಸರು ತಗೊಳ್ಳಿ. ಅವನ ಮೇಲೇನೂ ರೌಡ್ ಶೀಟ್. ಇನ್ನು ಇದೇ ಮರ್ಡರ್ ಆರೋಪಿಗಳು ಎಷ್ಟಿದ್ದಾರೆ? ಯಾವ ಕೇಸ್, ಯಾವ ವರ್ಷ,
ಏನು ಮಾಡ್ರ?
ಏನಾಯ್ತು? ಟ್ರಯಲ್ ನಡೀತಾ ಇದೆ ನಾವು.
ಟ್ರಯಲ್ ನಡೀತದೆ.
ಟ್ರೈನ್ ನಡೆದ, ಕೋರ್ಟ್ ನಡೆದೇನು?
ಪಂಚಾಯತ್ ಸಂಬಂಧಪಟ್ಟಂಗೆ ಐತೆ ಸರ್, ಭರವಸೆ.
ಹೆಂಗೆ ಬೇಲ್ ಹೆಂಗೆ ಸಿಕ್ಕಿದೆ ನಿಮಗೆ? ಬೇಲ್ ಹೆಂಗೆ ಸಿಕ್ಕಿದೆ ಅವನು? ಹಾಂ, ಅದು ಹೆಂಗೆ ಸಿಕ್ಕಿದೆ? ಎ ಒನ್ ಎ ಟು ನಾನು ನೀನು ಹೋಗಿ ಸಲ್ ಮತ್ತೆ ಬೇಲ್ ಅಬ್ಜೆಕ್ಷನ್.
ಹಾಗೂ ಗಾಂಜಾ ಹಾಗೂ ಕಳ್ಳತನ ಮಾಡುವವರ ಮೇಲೆ ನಿಗಾ ವಹಿಸಬೇಕಂತ ಉದ್ದೇಶದಿಂದ ಇವತ್ತು ನಾವು ರೌಡಿ ಪರೇಡ್ ಮಾಡ್ಕೊಂಡಿದ್ದೇವೆ. ಇಡೀ ಜಿಲ್ಲಾದ್ಯಂತ ಒಟ್ಟು ಒಂಬತ್ತು ನೂರ ಎಂಬತ್ತಾರು ರೌಡಿಗಳಿದ್ದಾರೆ. ಅದರಲ್ಲಿ ಮುನ್ನೂರ ಎಂಬತ್ತೆಂಟು ರೌಡಿಗಳು ಹಾಜರಿಯಾಗಿದ್ದಾರೆ. ಬೇರೆ ಬೇರೆ ರೌಡಿಗಳು ಕೆಲಸ ಮಾಡುವ ಇದು ನಿಟ್ಟಿನಲ್ಲಿ ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿದ್ದಾರೆ ಅನ್ನೋ ಮಾಹಿತಿ ಬರ್ತಾ ಇದೆ. ಆದರೂ ಕೂಡ ನಾವು ಆ ರೌಡಿಗಳನ್ನು ಕೂಡ ಕರೆದು ಅವರು ಸದ್ಯ ಏನು ಕೆಲಸ ಮಾಡ್ತಿದ್ದಾರೆ, ಯಾವ್ಯಾವ ರೌಡಿ ಎಲಿಮೆಂಟ್ ರೌಡಿ ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದು ನಾವು ಪರಿಶೀಲನೆ ಮಾಡಿ ಮುಂದಿನ ಕ್ರಮ ಕೈಗೊಳ್ತೇವೆ. ಈಗಾಗಲೇ ನಮ್ಮ ಬಾಲ್ಕಿ ಸಬ್ ಡಿವಿಷನಲ್ಲಿ ಎಲ್ಲ ರೌಡಿ ಎಲಿಮೆಂಟ್ಸ್ ಯಾರ್ಯಾರು ಇದ್ದಾರೆ ಅವರವ್ರ ಮನೆಗಳ ಮೇಲೆ ಬೆಳಗ್ಗೆ ನಾಲ್ಕು ಗಂಟೆಗೆ ಹೋಗಿ ರೈಡ್ ಮಾಡಿ ಮನೆಗಳಲ್ಲಿ ಯಾವ ಯಾವ ಆಯುಧಗಳನ್ನು ಇಟ್ಕೊಂಡಿದ್ದಾರೆ, ಯಾವ್ಯಾವ ಚಟುವಟಿಕೆಗಳು ಚಟುವಟಿಕೆಗಳು ಮಾಡ್ತಾ ಇದ್ದಾರೆ ಅನ್ನೋದ್ರ ಮೇಲೆ ನಿಗಾ ಇಟ್ಟು ಯಾರ್ಯಾರು ವೆಪನ್ಸ್ ಇಟ್ಕೊಂಡಿದ್ದಾರೆ ಅವ್ರ ಮೇಲೆ ಈಗಾಗಲೇ ಕಾನೂನು ಕ್ರಮ ಕೈಗೊಂಡಿದ್ದೇವೆ. ಹಾಗೂ ಎಬ್ಸ್ಕಾಂಡಿಂಗ್ ಯಾರ್ಯಾರಿದ್ದಾರೆ, ಯಾರ್ಯಾರ ಮೇಲೆ ವಾರೆಂಟ್ ಪೆಂಡಿಂಗ್ ಇದೆ ಅನ್ನೋದನ್ನು ಕೂಡ ನಾವು ಚೆಕ್ ಮಾಡಿಕೊಂಡು ಅಂಥವರ ಪ್ರಾಪರ್ಟಿಯನ್ನು ಪ್ರೊಕ್ಲಮೇಷನ್ ಮಾಡುವ ಪ್ರಕ್ರಿಯೆ ಕೂಡ ಈಗಾಗಲೇ ಸ್ಟಾರ್ಟ್ ಆಗಿದೆ. ಇಬ್ಬರು ಮೂರು ಹ್ಯಾಬಿಚುವಲ್ ಅಫೆಂಡರ್ಸ್ ಇದ್ದಾರೆ, ಅಂದರೆ ರಾಬರಿ ಮಾಡುವವರಾಗಲಿ, ಲ್ಯಾಂಡ್ ಗ್ರಾಬಿಂಗ್ ಮಾಡುವವರಾಗಲಿ, ಇಂಥವ್ರ ಮೇಲೆ ನಾವು ಎಕ್ಸ್ಟರ್ನ್ಮೆಂಟ್ ಕ್ರಮಗಳನ್ನು ಕೈಗೊಂಡಿದ್ದೇವೆ. ನಾಳೆ ನಾಡಿದ್ರಲ್ಲಿ ಅವರು ಕೂಡ ಬೇರೆ ಬೇರೆ ಜಿಲ್ಲೆಗಳಿಗೆ, ಬಹಳ ದೂರ ಇರುವಂಥ ಜಿಲ್ಲೆಗಳಿಗೆ ಗಡಿಪಾರಾಗ್ತಾರೆ. ಆ ಗಡಿಪಾರ ಬೇರೆ ಅವ್ರಿಗೆಲ್ಲರಿಗೂ ಎಚ್ಚರಿಕೆಯಾಗಿ ಇರ್ತದೆ ಅಂತ ನಾವು ನಿಮ್ಮ ಮುಖಾಂತರ ಅವರಿಗೆ ತಿಳಿಸ್ತಾ ಇದ್ದೇವೆ.
ಓ ಅನ್ವೇಷಣೆ ಲೋ ಕರೆಕ್ಟಾಗಿ
ಆ ರೌಡಿ ಪ್ರವೃತ್ತಿಯನ್ನು ಬಿಟ್ಟು ಬದಲಾವಣೆಯಾಗಿ ರೌಡಿ ಶೀಟನ್ನು ಕ್ಲೋಸ್ ಮಾಡಿಕೊಂಡು ಸಮಾಜದಲ್ಲಿ ಸ್ವೇಚ್ಛೆಯಿಂದ ಬದುಕಿ ಅಂತ ನಾವು ಅವರೆಲ್ಲರಿಗೂ ಎಚ್ಚರಿಕೆ ನೀಡ್ತಾ ಇದ್ದೇವೆ.
ಸರ್, ಕೆಲವರು ಬೇಕಾದ switch off switch off phone switch off ಮಾಡ್ಕೊಂಡು ಏನೋ ತಲೆ ಮರೆಸ್ಕೊಂಡಿದ್ದಾರೆ ಅನ್ನೋ.
ಅನ್ ಅದಕ್ಕೆ ನಾನು ಮತ್ತೆ ಫ್ರೈಡೇ ನಾನು ರೌಡಿ ಪರೇಡ್ ಮಾಡ್ತಾ ಇದ್ದೇನೆ. ಅವರನ್ನು ಕೂಡ ಎಳೆದು ತಂದು ಇಲ್ಲಿ ನಿಲ್ಲಿಸಿ ಪರಿಶೀಲನೆ ಮಾಡುವ ತನಕ ನಾನು ಬಿಡಲ್ಲ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.